ಶಿವಣ್ಣ, ಏನ್ ಮಾಡ್ತಿದ್ದಿ?
ಏ ಬನ್ನಿ ಅತ್ತೆಮ್ಮ, ಬನ್ನಿ ಬನ್ನಿ. ಏನು ವಿಲಕತ್ತೆ?
ಅದೇನೋ ಫೋನಲ್ಲಿ ಮಾತಾಡ್ದಂಗಿತ್ತು, ಏನು?
ಏ ಏನು ಮಾತಾಡನೆ, ಏನು ವಿಲಕತ್ ಬನ್ನಿ.
ಅಲ್ಲ ನೋಡು ಶಿವಣ್ಣನ, ಏನುವೇ ಬಾಯ್ ಬಿಡ್ತಾ ಇಲ್ಲ. ಹ್ಞೂ, ಬಾಯ್ ಬಿಡ್ತಾ ಇದಾರ ನನ್ನ ಹಾಟ್ಗಳ. ಟ್ಯಾಕ್ಸು ಪಾಕ್ಸು ಅಂತ ಮಾತಾಡ್ತಿದ್ದ ಇಲ್ಲಿ ಗಂಟವ. ಈಗ ತಾನೇ ಬಂದ್ಬಿಟ್ಟು ಬಾಯಿ ಮುಚ್ಕೊಬಿಟ್ಟು ಏನೂ ಇಲ್ಲ ಏನೂ ಇಲ್ಲ ಅಂತ ಮಾತಾಡ್ತಿರೋದು ನೋಡು. ಹೆಂಗ್ ಮಾತಾಡ್ತಿದ್ರು ಗೊತ್ತಾದ್ರೆ ಕೊಡ್ಬೇಕಾಯ್ತದೆ ಅಂತ. ಓಹೋ, ಏ ಮೀನಾ, ಈ ಮೀನಾ ರುವ್ವ ಅಂದ್ರೆ ಇವನು ಏನು ದಡ್ರ ಅನ್ಕೊಬಿಟ್ಟಿದ್ದಾನ, ದಡ್ರು ಅಂತವ. ನನಗೆ ಗೊತ್ತಾಯ್ತು, ಇವ್ನು ಟ್ಯಾಕ್ಸ್ ಪಾಕ್ಸು ಅಂತ ಮಾತಾಡೋದು ನೋಡಿದ್ರೆ ಸರಿಯಾಗಿ ಕಾಸು ಮಾಡ್ದವನೆ. ಇರೋ ಟ್ಯಾಕ್ಸ್ ಅವ್ರು ಫೋನ್ ಮಾಡಿರ್ಬೇಕು, ಕಾಸು ಹೆಚ್ಚಾಗಿ ಮಡಿಕೊಂಡನದ, ಅದಕ್ಕೆಲ್ಲ ಟ್ಯಾಕ್ಸ್ ಕಟ್ಟಿಲ್ವೇನೋ, ಅದಕ್ಕೆ ಫೋನ್ ಮಾಡವ್ರೆ. ಇವನು ಬಾಯ್ ಬಿಡ್ತಾ ಇಲ್ಲ. ಅಲ್ಲ, ನನ್ನ ಮಗಳು ಹುಟ್ಟು ಮಂಗಿಕಂತಾಕೋ, ಇಷ್ಟು ದಿವಸ ಅವಳೆ ಕಾಸು ಮಡಗಿದಾನೋ ಇಲ್ವೋ ಹಂಗೆ ಹಿಂಗೇನಾರುವೆ ನೋಡ್ಬೇಕು ತಾನೆ. ನೋಡ್ದನೆಯ ಅದು ಯಾಕೆ ಹಿಂಗೆ ಆಡ್ತಿದ್ದಾಳೆ ಇವಳು? ಏ ಚಿನ್ನದ ಕೋಳಿನೇ ಹಿಡ್ಕೊಬಿಟ್ಟು ಏನು ಬೇಡ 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 ಅಂತ ಕೂತಾಳೆ. ಅವ್ಳಿಗಿನ್ನೂ ಗೊತ್ತಿಲ್ಲ ಈ ಚಿನ್ನದ ಕೋಳಿ ಅಂತ. ಇರು, ಹೆಂಗಾರು ಮಾಡಿ ನೈಸ್ ಮಾಡಿ ಬಾಯಿ ಬಿಡಿಸ್ಬೇಕು ಅಂತವು. ಅಪ್ಪ ಶಿವಣ್ಣ, ಅಳಿ ಅಂದ್ರೆ?
ಓ ಅತ್ತೆಮ್ಮ, ಇದೇನು ಹಿಂಗೆ ಕರ್ದ್ಬಿಟ್ರಲ್ಲ, ಬನ್ನಿ ಮೊದಲು ಕುತ್ಕೊಳ್ಳಿ ಬನ್ನಿ ಇಲ್ಲಿ. ಬನ್ನಿ ಮೊದಲು ನೀವು ಕುತ್ಕೊಳ್ಳಿ ಬನ್ನಿ.
ಅಯ್ಯೋ ಬೇಡ ಬೇಡ ಕತೆಯಪ್ಪ, ನೀ ಕೂತ್ಕೋ. ಮೊದಲು ನೀನು ಚೆನ್ನಾಗಿರ್ಬೇಕು, ಆಮೇಕೆ ನಾವು.
ಏನತ್ತೆಮ್ಮ ಇವತ್ತು? ಅಲ್ಲ ಇವತ್ತು ಸೂರ್ಯ ಏನಾರುವೆ ಪಶ್ಚಿಮದಲ್ಲಿ ಉದಯಿಸ್ಬಿಟ್ಟಿದ್ದಾನ ಹೆಂಗೆ? ಅಲ್ಲ ಕಣತ್ತೆಮ್ಮ, ಏನು ಸಮಾಚಾರ?
ಅಯ್ಯೋ ನಂದೇನು ಸಮಾಚಾರ ಇಲ್ಲ ಕಣಪ್ಪ, ಎಲ್ಲ ನಿಂದೇ ಸಮಾಚಾರ. ನಂದೇನು ಸಮಾಚಾರ ಹೇಳನೆ, ನಂದೇನೂ ಇಲ್ಲ.
ಯಾಕೋ ಕಣಯ್ಯ ಇಲ್ಲಿ ಏನೋ ಮಿಸ್ ಹೊಡಿತಾ ಇದೆ ಕಣತ್ತೆಮ್ಮ, ನನಗೊಂದು ಗೊತ್ತಾಯ್ತಾ ಇಲ್ಲ.
ಮೊದಲು ಈಗ ನಾವು ಬುಟ್ಟಿಗೆ ಹಾಕಬೇಕು ಶಿವಣ್ಣನ, ಆಮೇಕೆ ಬಾಯಿ ಬಿಡಿಸ್ಕೋಬೇಕು. ಇಲ್ಲ ಅಂದರೆ ಸುಮ್ಮನೆ ಹೋಗಿ ಡೈರೆಕ್ಟು ಕಾಸಿದ್ದಾಗ ನಿನ್ನ ಅಕೌಂಟಲ್ಲಿ ಹಂಗೆ ಹಿಂಗೆ ಅಂತ ಕೇಳಿದ್ರೆ ಇವನು ಬಾಯಿ ಬಿಟ್ಟನ? ಇನ್ನೊಂದು ಹಾಟ್ಕಳ ಬಾಯಿ ಬಿಡಕ್ಕಿಲ್ಲ, ಏನೂ ಇಲ್ಲ. ಮೊದಲು ಕೇಳ್ತೀನಿ ಏನು ಎತ್ತ ಹೆಂಗೆ ಅಂತ ಮೊದಲು ನೈಸ್ ಮಾಡ್ಕೊಂಡು ಆಮೇಲೆ ಕೇಳ್ತೀನಿ. ಸುಮ್ಮನೆ ಏನೇನೋ ಮಾತಾಡಕ್ಕೆ ಹೋಗ್ಬಾರ್ದು. ಏನಪ್ಪ ಶಿವಣ್ಣ, ಅಲ್ಲ ನಮಗೂ ಬೇಜಾರಾಗೋಯ್ತು ಕಣಪ್ಪ, ನಮಗೂ ಭಾರಿ ಬೇಜಾರಾಗೋಯ್ತು. ಆಗ್ಲಿಂದ ಮದುವೆ ಆದ್ರೂ ನಿನ್ನ ಭಾರಿ ಹೊಟ್ಟೆ ಉರ್ಸ್ಕೊಬಿಟ್ಟು. ಏನೋ ಆ ಭಗವಂತ ಹಣೆಯಲ್ಲಿ ಬರ್ದಿರ್ತಾನೆ ಮದುವೆ ಅನ್ನೋ ವಿಚಾರವ. ಆ ಭಗವಂತ ಹೆಂಗೆ ಬರ್ದಿರ್ತಾನೆ ಹಣೆಯಲ್ಲಿ ಹಂಗೆ ಹಾಕೋದು. ನಾವೇನೇ ಮಾಡು, ನಾವೆಷ್ಟೇ ಮಾಡು, ನಾವು ಅನ್ಕೊಂಡಂಗೆ ಏನೂ ಆಯ್ಕಿಲ್ಲ. ಎಲ್ಲ ದೇವ್ರು ಹೆಂಗೆ ಮಾಡಿರ್ತಾನೆ ಅಷ್ಟೇ, ಅದು ಬಿಟ್ಟು ಇನ್ನೇನು ನಡೆಯಕ್ಕಿಲ್ಲ. ಅದಕ್ಕೆ ನಾವು ನಿನಗೆ ಭಾರಿ ಬೇಜಾರು ಮಾಡ್ಬಿಟ್ಟು ಮದುವೆ ನಮ್ಗೆ ಇಷ್ಟ ಇಲ್ದಾನೆ ಬಲವಂತವಾಗಾಯ್ತು ಅಂತವ. ಏನು ಮಾಡೋದು, ಭಗವಂತ ಆಲಯ ನಮ್ಮ ಮನೆ ಬರಲೇ ಕೆತ್ಬಿಟ್ಟವನೆ. ನನ್ನ ಮಗಳು ಹಣೆ ಮೇಲೆ ಶಿವಣ್ಣನೇ ಗಂಡ ಅಂತ ಕೆತ್ಬಿಟ್ಟವದಲ್ಲ, ಅದನ್ನ ನಾವು ಬದಲಾಯಿಸೋಕೆ ಆಯ್ಕಿಲ್ಲ. ಹಣೆ ಬರ ಯಾರು ಬದಲಾಯಿಸೋಕ್ಕಾಗದ? ಕಾಗದ ಪತ್ರ ಆದರೆ ಹೆಂಗೋ ಬದಲಾಯಿಸ್ಕೋಬೋದು, ಹಣೆ ಬರ ಬದಲಾಯಿಸೋಕ್ಕಾಗದಪ್ಪ. ಅದಕ್ಕೆ ನಾನು ಮೊದಲು ಬಂದ್ಬಿಟ್ಟು ನಿನಗೂ ಸಮಾಧಾನ ಮಾಡಿಬಿಟ್ಟು ಹೋಗಕ್ಕಾಯ್ತದೆ. ನಾನು ಹೇಳ್ತೀನಿ ಅವಳಿಗೆ, ಮೀನುನ್ಗೆ ಬುದ್ಧಿವಾದವ ನಾನು ಅಚ್ಚುಕಟ್ಟಾಗಿ ಹೇಳ್ತೀನಿ. ನಾನುವೇ ಬಂದು 3 ದಿವಸ ಆಯಿತು ನೋಡ್ತಾವನಿ ಮೀನನ್ನ. ನಾನು ನಿನ್ನ ಜೊತೆಗೆ ಅಚ್ಚುಕಟ್ಟಾಗಿ ಬೇರೆದಿರಲಿ, ಅಚ್ಚುಕಟ್ಟಾಗಿ ನೆಗ್ನೆಗಿತ ಮಾತಾಡ್ತಾ ಇಲ್ಲ, ನೆಟ್ಗೂ ಅಟ್ಕೆ ಕೊಡ್ತಾ ಇಲ್ಲ. ಯಾವ ಬಂಗೋಕೆ ಯಾವ ಸೋಕಿಗೆ ಮದುವೆ ಆಗ್ಬೇಕಾಯ್ತು ನೀನೇ ಹೇಳು.
ಅಲ್ವಾ? ಯಾವ ಸೋಕಿಗಪ್ಪ ಮದುವೆ ಆಗ್ಬೇಕಾಯ್ತು? ನನಗೂ ಭಾರಿ ಬೇಜಾರಾಗೋಯ್ತು, ಇದೇನು ಹಿಂಗೆ ಆಡ್ತಾ ಕೂತಾಳಲ್ಲ ಅಂತ. ಅದಕ್ಕೆ ತಾಳು ಮೊದಲು ಹೋಗಿ ಶಿವಣ್ಣನ ಜೊತೆ ಮಾತಾಡದ, ಶಿವಣ್ಣನಿಗೂ ಸಮಾಧಾನ ಶಾಂತಿ ಸಮಾಧಾನ ಹೇಳದ, ಆಮೇಕೆ ಮೀನನ್ನ ಹೆಂಗಾರು ಮಾಡಿ ಬುದ್ಧಿವಾದ ಹೇಳದ ಅಂದ್ಬಿಟ್ಟು ಹಂಗೆ ಬಂದೆ. ಬೇಜಾರು ಮಾಡ್ಕೊಬೇಡಕ ಶಿವಣ್ಣ, ಇನ್ನೇನು ಮಾಡೋಕ್ಕಾಗದು? ಮದುವೆ ಆದಮೇಲೆ ಕಷ್ಟ ಆಗಲಿ ಸುಖ ಆಗಲಿ ಏನೇ ಆಗಲಿ ಗಂಡಂದು ಹೆಡ್ತಿಗೆ, ಹೆಡ್ತಿದ್ದು ಗಂಡಂಗೆ, ಮುಖ್ಯವಾಗಿ ಗಂಡಂದು ಮಾತ್ರ ಬಾ ಎಲ್ಲ ಹೆಡ್ತಿಗೆಯ.
ಉಂಕಣತೆಮ್ಮ, ಮದುವೆ ಒಂದು ಆಗ್ಬಿಟ್ರೆ ಎಲ್ಲವ ಹಂಗೆ. ಗಂಡು ಅದಕ್ಕೆ ಅಲ್ವಾ ಗಂಡ ಇರ್ತಿರು ಅರ್ಧಂಗಿರು ಅಂತ ಅನ್ನೋದು. ಗಂಡನ ಅರ್ಧಂಗಿ ಇರ್ತಿ ಅನ್ನಕ್ಕಿಲ್ವಾ? ಕಷ್ಟ ಆಗಲಿ ಸುಖ ಆಗಲಿ ಏನೇ ಆಗಲಿ ಎಲ್ಲ ಇಬ್ರು ಒಟ್ಟಿಗೆ ಅನುಭವಿಸ್ಬೇಕು. ಅವ್ರು ಏನು ಮಾಡೋದು? ಮೀನಾ ಎಡ್ತಿ ಅಂತ ಒಪ್ಕೋತಾನೆ ಇಲ್ಲ. ನಾನುವೇ ನೋಡ್ತಾನೆ ಒಪ್ಕೊಂಡಳೇನೋ ಮೀನಾ ಅಂತ ಅಂದ್ಬಿಟ್ಟು ಸುಮ್ಮನೆ ಇವನಿ ಅವಳಿ ಸುಮ್ಮನೆ ಬೇಜಾರು ಮಾಡ್ಕೊಳಕ್ ಹೋಗ್ಬಿಡ್ತು. ನಾನುವೇ ಪ್ರೀತಿಯಿಂದ ಮದುವೆ ಆಗಿರೋದು ಮೀನನ್ನ. ನನಗೂ ಬೇಜಾರು ಮಾಡ್ಕೊಬಿಟ್ರೆ ನನಗೂ ಬೇಜಾರಾಗೋಯ್ತದೆ. ಅದಕ್ಕೆ ನಾನು ಏನು ಮಾತಾಡೋಕೆ ಹೋಗಿಲ್ಲ ಕಣತೆಮ್ಮ.
ನೋಡ್ ಶಿವಣ್ಣ, ನೋಡು ಎಷ್ಟ್ರ ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದೆ ನೀನು. ಅದನ್ನ ಮೀನು ಅರ್ಥ ಮಾಡ್ಕೊತಿದ್ದಾಳ. ನಿನ್ನ ಮನ್ಸಲ್ಲ ಕಣಪ್ಪ, ನಿನ್ನ ಮನ್ಸಲ್ಲ, ಏನು ನಿನ್ನ ಮನಸ್ಸು ಅಯ್ಯಪ್ಪ ಹೇಳಕ್ಕಾಯ್ಕಿಲ್ಲ. ಭಾರಿ ಒಳ್ಳೆ ಮನಸ್ಸು ಕಣಪ್ಪ ನಿಂದು. ಹ್ಞೂ ಅಲ್ಲ, ಇಂಥ ಒಳ್ಳೆ ಮನ್ಸನ್ನ ಅರ್ಥ ಮಾಡ್ಕೊತಾ ಇಲ್ವಲ್ಲ, ಅವಳಿಗೇನು ಗೊತ್ತಾಯ್ಕಿಲ್ವಾ? ನಾನು ಬುದ್ಧಿವಾದ ಹೇಳ್ತೀನಿ, ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡ ಶಿವಣ್ಣ ನೀನು. ನಾನುವೇ ಮೊದಲು ಬೇಜಾರೇ ಮಾಡ್ಕೊಂಡೆ, ಹಿಂಗಾಗೋಯ್ತಲ್ಲ ಕತೆ ಅಂತವ. ಆಮೇಲೆ ಇನ್ನೇನು ಮಾಡೋಕ್ಕಾಗದು? ಒಂದ್ಸಲ ತಾಲಿ ಕಟ್ಟಿದ ಮೇಲೆ ಮುಗೀತು. ನಾವೆಲ್ಲ ಆಗ್ಲಿಂದ ಹಂಗೆ ಅಲ್ವಾ ನಾವು ನಡ್ಕೊ ಬಂದಿರೋದು. ನಮ್ಮ ಮನೆ ಮಠ ಅಕ್ಕಪಕ್ಕದವ್ರು ನಮ್ಮ ಊರು ಜನ ಎಲ್ಲ ಹಂಗೆ ತಾನೇ, ಲೋಕ ರೂಢಿನೂ ಹಂಗೆ ತಾನೇ. ತಾಲಿ ಕಟ್ಟಿದ ಮೇಲೆ ಅವನೇ ಗಂಡ ಅಂತ ನೀನು ತಲೆ ಕೆಡ್ಸ್ಕೊಬೇಡ, ನಮ್ಮ ಮೀನನ್ನು ಒಪ್ಪಿಸ್ತೀನಿ, ಸುಮ್ಮನಿರಪ್ಪ ನೀನು, ತಲೆಗಿಡ ಕೆಡ್ಸ್ಕೊಬೇಡ ಕತೆ.
ಏ ಅದೇ ಕಣತೆಮ್ಮ, ಆಸಡಕ್ಕೆ ಊರಿಗೆ ಹೋಗ್ಬೇಕು ಅಂತಿದ್ರಲ್ಲ, ಹೋಗಂಗಿದ್ರು ಹೋಗಿವ್ರಿ.
ಅಯ್ಯೋ ಸುಮ್ಮನಿರಪ್ಪ ಸುಮ್ಮನಿರು. ಅಲ್ಲ ನಿನ್ನ ಜೀವನನೇ ಹಿಂಗಾಕುತ್ತದೆ.
ಅಲ್ಲ ಕಣತೆಮ್ಮ, ನನ್ನ ಜೀವನ ಏನಾಗಿರೋದು ಬಿಂದಾಸ್ ಆಗದಲ್ಲ.
ಅಯ್ಯೋ ಹಂಗಲ್ಲ ಕಣಪ್ಪ, ಮದುವೆ ಆಗಿ ಹೆಡ್ತಿ ಹೊಂದಾಣಿಕೆ ಬಾಳ್ಕ ಹೋಯ್ತಾ ಇಲ್ಲ. ಆ ಸಡು ಕರ್ಕ ಹೋಗಿ ಏನು ಮಾಡೋದು? ಇಲ್ಲೇ ಬಿಟ್ರೆ ನಿನ್ನ ಮುಖ ನೋಡಿ ನೋಡಿ ನಿನ್ನ ಜೊತೆಗೂ ಹೊಂದಾಣಿಕೆ ಮಾಡ್ಗಿರ್ಕ ಹೋದಾಳೆ ಏನೋ, ನಿನ್ಗೂ ನೆಗ್ದಿಗಿತ ಮಾತಾಡ್ಕೊಂಡು ಹಿಟ್ಟು ಸೊಪ್ಪು ಮಾಡ್ಕೊಂಡು ಮಟ್ಕೊಂಡು ಹೋದಾಳೇನೋ ಅಂದ್ಬಿಟ್ಟು ಇಲ್ಲೇ ಇವನಿ ನಾನುವೇ ಹಂಗೆ ಅನ್ಕ ಬಂದಿದೆ. ಆ ಸಡು ಕರ್ಕ ಹೋಗದ ಅಂತವ ಹೇಳುದ್ನಲ್ಲ, ಆ ಸಡು ಕರ್ಕ ಹೋಗದ ಅನ್ಕ ಬಂದ ನೋಡಿದ್ನಲ್ಲ 3 ದಿವಸ ವಾತಾವರಣವ. ಅವಳಂತೂ ಕೆಂದಿ ಮಾಡಿ ಬಾಳ್ತಾ ಇಲ್ಲ ನಿಮ್ಮ ಜೊತೆಗೆ, ಭಾರಿ ಬೇಜಾರಾಗ್ಬಿಟ್ಟದೆ. ಅದಕ್ಕೆ ಏನು ಮಾಡೋದು ಅಂತ ಒಂದು ಗೊತ್ತಾಯ್ತಲ್ಲ ಕಣ್ ಶಿವಣ್ಣ. ಏನಾರು ಆಗಲಿ ಶಿವಣ್ಣನಿಗೆ ಅನ್ಯಾಯ ಆಗದೆ ನನ್ನ ಮಗಳಿಂದ, ನಾನು ನ್ಯಾಯ ದೊರಕಿಸ್ಕೊಡ್ಬೇಕು ಅಂದ್ಬಿಟ್ಟು ಇಲ್ಲೇ ಉಳ್ಕೊಂಡಿನಿ. ಆ ಸಡುಕ್ಕೆ ನಾನು ಒಯ್ಕಿಲ್ಲ, ಅವಳು ಕರ್ಕ ಒಯ್ಕಿಲ್ಲ. ಕೊನೆ ಪಕ್ಷ ನಾನು ಹೋದ್ರುವೆ ಅವಳು ಮಾತ್ರ ಕರ್ಕೊಂಡು ನಾನು ಒಯ್ಕೆ ಇಲ್ಲ ಕಣ್ ಶಿವಣ್ಣ. ನೀನು ಏನಾರು ಅನ್ನು ಬೇಕಾದ್ರೆ ಬೊಯ್ದು ಹೊಡೆದು ಆಚ್ಕಕ್ಕೂ ಸಿಕ್ಕಿಲ್ಲ.
ಏ ಬುಡತೆಮ್ಮ, ಇದೇನು ಹಿಂಗೆ ಮಾತಾಡ್ತಾ ಅಂತ ನೀವು? ಅಲ್ಲ, ಇದೇನು ಹಿಂಗೆ ಮಾತಾಡ್ತಾ ಇರೋದು ಅಂತವ? ಸುಮ್ಮನೆ ಬುಟ್ಟಕ್ಕೆ ತಗಿ, ಹಂಗೆಲ್ಲ ಆಡಕ್ಕೆ ಹೋಗ್ಬೇಡಿ. ಅದು ಯಾಕಂಗೆ ಆಡ್ತಾ ಇದ್ದೀರಿ ನೀವು? ಅದೇ ಇಷ್ಟು ಬೇಜಾರು ಮಾಡ್ಕೊಂಡ್ರೆ ಹೆಂಗೆ? ಇವತ್ತೆಲ್ಲ ನಾಳೆಗೆ ಮೀನ ಸರಿ ಐತಾಳೆ ಬಿಡಿ.
ಹೋಗ್ಲಿ, ಆ ಸೈಡು ಕರ್ಕೊ ಹೋಗಿ, ನಾನೇನು ಬೇಜಾರು ಮಾಡ್ಕೊಂಡಿಲ್ಲ ಕತೆ. ಮೀನುಗಾರು ಆಸೆ ಇರಕ್ಕಿಲ್ವಾ ಆ ಸೈಡಕ್ಕೆ ಹೋಗ್ಬೇಕು ಅಂತ ಬಾ.
ಅಯ್ಯೋ, ಆಸೆ ಪಾಸೆ ಎಲ್ಲ ಆಮೇಕೆ ಕಣಪ್ಪ, ಅದನ್ನೆಲ್ಲ ಬೇಗ ತಲೆಗಾಗ ಕೂತ್ಕೊಳಕ್ಕಾಗದ? ಸುಮ್ಮನಿರು. ನನಗೆ ನಿನ್ ಜೀವನ ನೋಡ್ಬಿಟ್ಟೆ ಬೇಜಾರಾಗ್ಬಿಟ್ಟದೆ. ನಾನು ನಿನ್ಗೆ ಹೆಂಗಾರು ಆಗದೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅಂದ್ಬಿಟ್ಟೆ ನಾನು ಇಲ್ಲಿ ಉಳ್ಕೊಂಡಿರೋದು. ಏನಾರು ಆಗದೆ ಬೇಕಾದ್ರೆ ನನ್ನ ಜೀವ ಓದೋ ಸಿಕ್ಕಿಲ್ಲ, ನಿನ್ಗೊಂದು ನ್ಯಾಯ ದೊರಕಿಸ್ಕೊಡ್ತೀನಿ ಕನ್ಸಿ ಬೇಡ.
ಅಲ್ಲ ಕಣತೆಮ್ಮ, ಅದೇನು ಮಾತಾಡ್ತಿರೋದು ನೀವು? ಅದೇನು ಮಾತಾಡ್ತೀರ ಚಂದ? ಏ, ಜೀವಪ್ಪವ ಅಂತೆಲ್ಲ ಮಾತಾಡ್ತಿದ್ರಲ್ಲ, ಬ್ಯಾಡ ಕತೆ. ತೂ ಬನ್ನಿ, ಕೂತ್ಕೊಳ್ಳಿ ಬನ್ನಿ, ನಾನೇ ಸುಮ್ಮನೆ ಕುತ್ಕೊಂಡ್ ಮಾತಾಡ್ತಾವ್ನಿ. ಇನ್ನೇನತ್ತೆಮ್ಮ, ಏನಾರು ತಿಂದಿರಾ ಉಂದಿರಾ? ಏನಾರು ತಗೊಬಂದು ಕೊಡೋಣ? ಮೀನುಂಗೆ ಏನಾರು ಬೇಕಾದ್ರೆ ಕೇಳಿ, ಬೇಕಾದ್ರೆ ತಂದು ಕೊಡ್ತೀನಂತೆ.
ಅಲ್ಲ, ಇವಂತವು ಸರಿಯ ಕಾಸಿರಕ್ಕೆ ಅದು ತಿಂದೀಯ ಇದು ತಿಂದೀಯ ಅಂತ ನಾವು ಕೇಳಕ್ಕಿಂತ ಮುಂಚೆಗ್ಲೇ ಹೇಳೋದು. ಇವಂತವು ಕಾಸು ಮಡಿಕೊಂಡವನೇ ಇವನು. ಹ್ಞೂ, 25 ಲಕ್ಷ ಅಂದರೆ ಸುಲಭವಾ? ಹಾಂ, ಸುಲಭವಾ? ಇಲ್ಲ ಇಲ್ಲ, ಈಗಲೇ ನಾನು ಬಾಯಿ ಬಿಡಕ್ಕೆ ಹೋಗ್ಬಾರ್ದು. ಹಾಂ, ಮೊದಲು ನೈಸು ಪೈಸು ಮಾಡದ ನಮ್ಮ ಕಡೆಗೆ ತಗೊಳದ. ಮೊದಲು ಮೀನಿಗೆ ಬುದ್ಧಿ ಹೇಳಬೇಕು. ಅಲ್ಲ, ನಾನು ಕರೆ ಬಂದೀವ್ನಿ, ಬಣೆನ ನಿಂದ್ಬಿಟ್ಟೆ ಅಂತವ ಎತ್ತಾಗ ಹೋಗಿದ್ದಳು ದೊಡ್ಡ ಮುಟ್ಟೆ ಬರ್ದನೆಯ. ಇನ್ನು ಏನು ನಾಟ್ಕಿಟ್ ಕಾಡ್ತಾ ಅಲ್ಲೇ ನಿಂತ್ಕಿನ್ಕಂಡ್ಲು.
ಏನತ್ತೆಮ್ಮ, ಏನಾರು ತರನಾ?
ಅಯ್ಯೋ ಬೇಡ ಕಣಪ್ಪ, ಬೇಡ. ದುಡ್ಡು ಕಾಸ್ಕೆಲ್ಲವ ತಲೆ ಕೆಡ್ಸ್ಕೊಬೇಡ. ಸಾಲ ಸೋಲ ಎಲ್ಲಿ ಮಾಡ್ಕೊಂಡಿಯ ನೀನು? ಎಲ್ಲಿ ಮಾಡ್ಕೊಂಡು? ಬೇಡಕ, ಸುಮ್ಮನಿರು.
ಏ, ಇದೊಳೆ ಚೆನ್ನಾಗದೆ ಕಣತ್ತೆಮ್ಮ, ಸಾಲ ಗಿಲ ಮಾಡ್ಕೊಳಕಿಲ್ಲ ಕತೆ. ಹೇಳಿ, ಏನಾರು ತಿಂದಿರಾ?
ಗೊತ್ತು ಕನ್ಸಿವಣ್ಣ, ನಂಗೆ ಗೊತ್ತು.
ಆ, ಏನು ಗೊತ್ತತ್ತೆಮ್ಮ?
ಏನೂ ಇಲ್ಲ ಕನ್ಸಿವಣ್ಣ, ಏನೂ ಇಲ್ಲ. ಅದೇ ನೀನು ಒಳ್ಳೆ ಚೆನ್ನಾಗಿ ಭಾವಿಸ್ತಿದಿ, ಮನೆಗೆ ಬಂದವ್ರನ್ನ ಭಾರಿ ಚೆನ್ನಾಗಿ ಭಾವಿಸ್ತಿದ್ಯಲ್ಲ, ಅದಕ್ಕೆ ಗೊತ್ತು ಅಂತಂದಿದ್ದು. ಬುಡಿ, ಏನೋ ಬೇಡಕತ್ತೆ, ತಲೆ ಕೆಡ್ಸ್ಕೊಬೇಡ, ಏನು ತಲೆ ಕೆಡ್ಸ್ಕೊಬೇಡ. ಅದೇನು ಮಾತಾಡ್ತಿದ್ದಲ್ಲ ಫೋನಲ್ಲಿ? ಅದು ಏನಂಗೆ ಮಾತಾಡ್ತಿದ್ದೆ? ಏ, ಅದೇನೋ ಬೈಕೊಂಡು ಮಾಡ್ಕೊಂಡು ಅದೇನೋ ಅದು ಇದು ಟ್ಯಾಕ್ಸು ಪಾಕ್ಸು ಅಂತ ಮಾತಾಡ್ತಿದ್ದಲ್ಲ, ಏನಂಗೆ ಮಾತಾಡ್ತಿದ್ದೆ ನೀನು? ನನಗೆ ಒಂದು ಗೊತ್ತಾಯ್ತಲ್ಲ ಕಂತಕೋ. ಅಲ್ಲ, ಅದು ಯಾಕಷ್ಟು ಕಷ್ಟ? ಸುಮ್ಮನೆ ಆರಾಮಾಗಿರಕ್ಕಿಲ್ವ ನಿನಗೆ? ಇದನ್ನೆಲ್ಲ ತೊಂದರೆ ತಗೋ ಕೂತಿದ್ಯಲ್ಲ ಶಿವಣ್ಣ ನೀನು. ಎಡ್ತೀಯವಳೆ ಅತ್ತೆ ನಾನು ಏನಾರು ಮಾಡಬೇಕು ತಾನೇ ನೀನು?
ಏನತ್ತೆಮ್ಮ, ಅಲ್ಲ ನಿಮಗೂ ಹಂಗೆ ಫೋನ್ ಮಾಡಿದ್ರಾ ಟ್ಯಾಕ್ಸು ಪಾಕ್ಸು ಅನ್ಕೊಂಡು?
ಅಯ್ಯೋ, ನನಗೆ ಯಾಕಪ್ಪ ಮಾಡೋರು? ನಾ ಇನ್ನೂ ಅಷ್ಟು ದೊಡ್ಡ ಮನ್ಸೇ ಆಗಿಲ್ಲ ಕಂತಾಕೋ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.